ಎಲ್ರಿಗೂ ನಮಸ್ಕಾರ. ಇವತ್ತು ಅವಕಾಡೋ ಹಾಕ್ಬಿಟ್ಟು ಸಾಲಿಡ್ ಮಾಡ್ತೀನಿ. ಒಂದು ಇದು ಅವಕಾಡೋ ತೊಗೊಂಡಿದ್ದೀನಿ ನಾನು. ಚೆನ್ನಾಗಿದೆ ಅವಕಾಡೋ, ಕ್ಲೀನಾಗಿ ಅದು ಹಣ್ಣಾಗಿದೆ. ಇವಾಗ ಏನೇನು ಸಾಮಗ್ರಿಗಳು ತೊಗೊಂಡಿದ್ದೀನಿ ಇದಕ್ಕೆ ತೋರಿಸ್ಕೊಡ್ತೀನಿ ನಾನು. ನೋಡಿ, ಒಂದು ಈರುಳ್ಳಿ ಕಟ್ ಮಾಡಿಬಿಟ್ಟು ಉದ್ದುದ್ದ ಇದನ್ನು ನೀರಲ್ಲಿ ಇಟ್ಟಿದ್ದೀನಿ ನಾನು. ಅರ್ಧ ಕ್ಯಾರೆಟು, ಸ್ವಲ್ಪ ಕ್ಯಾಪ್ಸಿಕಮ್, ಗ್ರೀನ್ ಕ್ಯಾಪ್ಸಿಕಮ್ಮು, ಸೌತೆಕಾಯಿ ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಪನ್ನೀರ್ ಸ್ವಲ್ಪ, ಏನಿಲ್ಲ ಅಂದರೆ ಒಂದು ಸ್ವಲ್ಪ ಪನ್ನೀರ್ ತೊಗೊಂಡಿದ್ದೀನಿ. ಒಂದರಲ್ಲಿ ಕಾಲು ಪನ್ನೀರ್ ತೊಗೊಂಡಿದ್ದೀನಿ. ಕಾಬೂಲಿ ಚೆನ್ನ ನೋಡಿ, ಬೇಯಿಸಿಟ್ಟಿರೋಂಥ ಚೆನ್ನ, ಹ್ಞೂ ಬೇಯಿಸಿರೋದು ಉಪ್ಪಾಕಿ, ನಿಂಬೆಹಣ್ಣು, ಫ್ರೆಶ್ ಕೊತ್ತಂಬರಿ ಸೊಪ್ಪು, ಒಂದು green chilli, pepper, black salt. ಇವಾಗ ಮಾಡೋ ವಿಧಾನ ನೋಡ್ಕೊಳೋಣ. ಇದೆಲ್ಲ ತೆಗೆದ್ಬಿಟ್ಟು ರೆಡಿ ಮಾಡ್ಕೊಳೋಣ. ಅವಕಾಡೋ ಕ್ಲೀನಾಗೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಈರುಳ್ಳಿ ಹಾಕ್ಕೊಡೋಣ. ಫಸ್ಟ್ ನೀರಿಂದ ತೆಗೆದ್ಬಿಟ್ಟು ಈರುಳ್ಳಿ ನೋಡಿ, ಈ ಥರನೇ ಕಟ್ ಮಾಡ್ಕೋಬೇಕು. ಮೀಡಿಯಮ್ ಸೈಜು ಒಂದು ಈರುಳ್ಳಿ ತೊಗೊಂಡು ಉದ್ದುದ್ದ ಕಟ್ ಮಾಡಿ ನೀರಲ್ಲಿ ಹಾಕ್ಕೊಂಡಿರೋದು. ಸೌತೆಕಾಯಿ ಒಂದು, ಕಾಲು ಒಂದರಲ್ಲಿ ಕಾಲು ಪನ್ನೀರ್ ತೊಗೊಂಡಿದ್ದೀನಿ. ಕಾಲು ಭಾಗ ಇದೆ ಪನ್ನೀರ್. ನೋಡಿ, ಸ್ವಲ್ಪ ಕ್ಯಾಪ್ಸಿಕಮ್, ಕ್ಯಾರೆಟ್. ತುಂಬ ಚೆನ್ನಾಗಿರೋದು ಸಾಲಿಡು ಇದು. ಜಿಮ್ ಮಾಡೋರು, ಯೋಗ ಮಾಡೋರು ಬ್ರೇಕ್ಫಾಸ್ಟ್ ಸೂಪರ್ ಬೆಳಗ್ಗೆನೇ ತಿಂದರೆ. ಇವಾಗ ಕಾಬೂಲಿ ಚೆನ್ನ ಹಾಕ್ಕೊಳೋಣ. ಮುಂಚೆನೂ ಮಾಡಿದ್ದೀನಿ ನಾನು ಇದೇ ಥರದ್ದೇ, ಅದರಲ್ಲಿ ರಾಜ್ಮಾ ಹಾಕಿದ್ದೀನಿ ನಾನು. ಸ್ವಲ್ಪ ಗ್ರೀನ್ ಚಿಲ್ಲಿ, ಕೊರಿಯಂಡರ್ ಸ್ವಲ್ಪ, ಕೊತ್ತಂಬರಿ ಸೊಪ್ಪು, ಬ್ಲ್ಯಾಕ್ ಸಾಲ್ಟ್ ಇದು. ಇವಾಗ ನಾನು ಬ್ಲ್ಯಾಕ್ ಪೆಪ್ಪರ್ ಹಾಕ್ಕೊಳೋಣ. ಇದನ್ನು ಕ್ರಷ್ ಮಾಡಬೇಕು. ಇವಾಗ ಬ್ಲ್ಯಾಕ್ ಪೆಪ್ಪರ್ ಕ್ರಷ್ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಮಿಕ್ಸ್ ಮಾಡ್ಕೊಳೋಣ. ನಿಂಬೆಹಣ್ಣು ಹಾಕ್ಕೊಡೋಣ. ಅರ್ಧ ಭಾಗ ಇದೆ, ಸ್ವಲ್ಪನೇ ಹಾಕ್ಕೊಡೋಣ, ಭಾಳ ಬೇಡ. ಸೊ ಸ್ವಲ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಟೇಸ್ಟ್ ನೋಡಿಬಿಟ್ಟು ಉಪ್ಪು ಎಲ್ಲ ಭಾಳ ಚೆನ್ನಾಗಿ ಬಂದಿದೆ ಸಾಲಿಡ್ಡು. ಟೇಸ್ಟ್ ಮಾಡಿ ನೋಡ್ತೀನಿ ನಾನು. ಹ್ಞೂ ವಾವ್, ಸಖತ್ತಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿರಿ. ಯೂಟ್ಯೂಬಲ್ಲಿ ನಮ್ಮ ಚಾನಲ್ ಇದೆ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ ಪ್ಲೀಸ್. ವಿಡಿಯೋ ನೋಡಿ, ಲೈಕ್ ಮಾಡಿ. ಭಾಳ ಚೆನ್ನಾಗಿದೆ. ಇದೇ ಥರ ನೀವು ಮಾಡ್ಕೊಂಡು ತಿಂದು ನೋಡಿ, ಸಖತ್ ಟೇಸ್ಟಿ.